ಎಲ್ಲರಿಗೂ ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಇದೊಂದು ಮಿಸ್ ಮಾಡದೆ ಇದೊಂದು ಕೆಲಸ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ ನೀವೇ ನೋಡ್ತೀರಾ. ಸೊ ವರಮಹಾಲಕ್ಷ್ಮಿ ಹಬ್ಬದ ದಿನ ಈ ಮೂರು ಪದಾರ್ಥಗಳನ್ನ ತಪ್ಪದೆ ಈ ಮೂರು ವಿಧಾನದಲ್ಲಿ ನೀವು ಮಾಡಿ, ನೆಕ್ಸ್ಟ್ ವರ್ಷ ನೀವೇ ನೋಡ್ತೀರಾ ಎಷ್ಟು ಅಭಿವೃದ್ಧಿ ಅಂತ ಇರುತ್ತೆ ಅಂತ. ಸೊ ಎಷ್ಟೇ ನಾವು ವರಮಹಾಲಕ್ಷ್ಮಿ ಪೂಜೆ ಮಾಡಿದ್ರೂ ಕೂಡ ಇದನ್ನು ಮಾತ್ರ ಮಿಸ್ ಮಾಡ್ಕೋಬೇಡಿ. ಈ ರೀತಿ ನೀವು ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ನೀವು ಲಕ್ಷ್ಮಿಗೆ ಆಗಲಿ ಶಿವನಿಗೆ ಆಗಲಿ ಪ್ರೀತಿ ಪಾತ್ರರಾಗ್ತೀರಾ. ಅಷ್ಟು ಒಳ್ಳೆಯ ಕೆಲಸ ಇದು. ಸೊ ತಪ್ಪದೇ ಮಾಡಿ. ಅದು ಏನಪ್ಪ ಅಂದರೆ ನಿಮಗೆ ಗೊತ್ತಿರಬೇಕು, ಬಿಲ್ವಪತ್ರೆ. ನೋಡಿ, ಈ ಬಿಲ್ವಪತ್ರೆನ ಎಷ್ಟು ಇದರಲ್ಲಿ ಪ್ರಾಮುಖ್ಯತೆಗಳಿದೆ ಅಂದರೆ ಅಷ್ಟು ತಿಳ್ಕೊಂಡಷ್ಟು ತುಂಬಾ ಇರುತ್ತೆ. ಸೊ ಬಿಲ್ವಪತ್ರೆಯಿಂದ ನೀವು ಈಗ ನಾಳೆ ಬರುವ ವರಮಹಾಲಕ್ಷ್ಮಿಗೆ ನೀವು ಬೆಳಗ್ಗೆ ನೀವು ಪೂಜೆ ಮಾಡುವ ಸಮಯದಲ್ಲಿ ಅರ್ಚನೆ ಮಾಡಿ, ಎಷ್ಟು ಒಳ್ಳೆಯದಾಗುತ್ತೆ ಅಂದರೆ ಅಷ್ಟು ಒಳ್ಳೆಯದಾಗುತ್ತೆ. ನೀವು ಅರ್ಚನೆಗೆ ಎಷ್ಟು ಬೇಕಾದರೂ ಅಷ್ಟು ತೊಗೊಂಬಂದು ಸಹಸ್ರನಾಮ ಅರ್ಚನೆ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ಲಕ್ಷ್ಮಿ ಫೋಟೋ ಇಟ್ಕೊಂಡಾಗಲಿ ಮಾಡಿ, ಇಲ್ಲ ಕಳಶ ಸ್ಥಾಪನೆ ಆದರೂ ಮಾಡ್ಕೊಳ್ಳಿ. ನೀವು ಯಾವ ರೀತಿ ಲಕ್ಷ್ಮಿ ಪೂಜೆ ಮಾಡ್ತೀರೋ, ಸಿಂಪಲ್ಲಾಗೇ ಮಾಡ್ತೀರೋ ಗೊತ್ತಿಲ್ಲ, ನಿಮ್ಮ ಇಷ್ಟಾನುಸಾರ ನಿಮ್ಮ ಅನುಕೂಲಕ್ಕೆ ತಕ್ಕನಾಗೆ ನೀವು ಮಾಡ್ಕೊಳ್ಳಿ. ಬಟ್ ಯಾವುದೇ ಮಾಡಿದ್ರೂ ನೀವು ಸ್ವಲ್ಪ ಬಿಲ್ವಪತ್ರೆ ತೊಗೊಂಬಂದು ನೀವು 101 108 ಬಿಲ್ವಪತ್ರೆಗಳನ್ನ ತೊಗೊಂಬಂದು ಅರ್ಚನೆ ಮಾಡೋದ್ರಿಂದ ನೀವು ಎಷ್ಟೋ ಕೋಟಿ ಇಟ್ಟು ಪೂಜೆ ಮಾಡಿ ನೀವು ಖರ್ಚು ಮಾಡಿ ಪೂಜೆ ಮಾಡಿರೋ ಅದಕ್ಕಿಂತ ಹೆಚ್ಚಾಗಿ ಫಲ ಇದಕ್ಕೆ ಸಿಗುತ್ತೆ. ಏನು ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಬಿಲ್ವಪತ್ರೆಯಲ್ಲಿ ಅರ್ಚನೆ ಮಾಡೋದ್ರಿಂದ ಅಷ್ಟೊಂದು ಫಲ ಸಿಗುತ್ತೆ. ತಪ್ಪದೇ ಬಿಲ್ವಪತ್ರೆಯಲ್ಲಿ ಲಕ್ಷ್ಮಿಗೆ ಅರ್ಚನೆ ಮಾಡಿ, ತುಂಬ ಒಳ್ಳೆಯದು. ಶಿವನ ಪಾತ್ರ ನಿಮಗೆ, ಶಿವನ ಅನುಗ್ರಹ ಕೂಡ ನಿಮಗೆ ಸಿಗುತ್ತೆ. ಬಿಲ್ವಪತ್ರೆ ಅರ್ಚನೆ ಮಾಡೋದ್ರಿಂದ ಲಕ್ಷ್ಮಿ ನಿಮಗೆ ಬೇಗ ಒಲಿತಾಳೆ, ಹಾಗೆ ಬೇಗ ಸ್ಥಿರವಾಗಿ ನಿಲ್ತಾಳೆ ನಿಮ್ಮ ಮನೆಯಲ್ಲಿ. ನಿಮ್ಮ ಕಷ್ಟ ಸುಖಗಳಲ್ಲೂ ಭಾಗಿಯಾಗಿರ್ತಾಳೆ ಲಕ್ಷ್ಮಿ. ಸೊ ಯಾರೇ ಪೂಜೆ ಮಾಡಿದ್ರು ಬಿಲ್ವಪತ್ರೆ ಮಿಸ್ ಮಾಡದೆ ಮಾಡ್ಕೊಳ್ಳಿ. ಹಾಗೆ ನಮಗೆ ನೆಲ್ಲಿಕಾಯಿ ಗಿಡ ಮನೆ ಮುಂದೆ ಎಲ್ಲರೂ ಇದ್ದರೆ ತುಂಬಾ ಒಳ್ಳೆಯದು. ವಿಷ್ಣು ನಿಮ್ಮ ಮನೆಯಲ್ಲಿ ಯಾವಾಗಲೂ ನೆಲೆಸಿರ್ತಾನೆ ಅನ್ನೋ ನಂಬಿಕೆ ಇರುತ್ತೆ. ಈ ಬೆಟ್ಟದ ನೆಲ್ಲಿಕಾಯಿ ಗಿಡ ಮನೆ ಮುಂದೆ ಇದ್ದರೆ ತುಂಬ ಒಳ್ಳೆಯದು. ಲಕ್ಷ್ಮಿ ಹಾಗೆ ವಿಷ್ಣು ಲಕ್ಷ್ಮಿ ಮನೆಯಲ್ಲಿ ಯಾವಾಗಲೂ ನೆಲೆಸಿರ್ತಾರೆ. ಹಾಗೆ ಆ ಮನೆಯಲ್ಲಿ ಯಾರೇ ಏನೇ ಮಾಡಿದ್ರೂ ಕೂಡ ಅದು ಏನು ಕೂಡ ನಿಮಗೆ ತಾಕೋದಿಲ್ಲ, ಅಷ್ಟು ಒಳ್ಳೆಯದು. ತುಳಸಿ, ವಿಷ್ಣು ಇವೆಲ್ಲ ಮನೆ ಹತ್ರ ಇರೋದ್ರಿಂದ. ಸೊ ಇದು ಕೂಡ ನೀವು ಲಕ್ಷ್ಮಿ ಹಬ್ಬಕ್ಕೆ ನಲ್ಲಿಕಾಯಿ ಕೂಡ ನೀವು ತೊಗೊಂಡು ಬಂದಿಡಿ, ತುಂಬಾ ಒಳ್ಳೆಯದು ನಲ್ಲಿಕಾಯಿ. ನೀವು ಪ್ರಸಾದ ರೂಪದಲ್ಲಾದರೂ ದೇವ್ರ ಹತ್ರ ಇಡಿ, ಇಲ್ಲ ಅಂದರೆ ನೀವು ಹಾಗೆ ಬೌಲಲ್ಲಿ ಇಟ್ಟರು ಪರವಾಗಿಲ್ಲ, ದೇವರು ಸ್ವೀಕರಿಸ್ತಾರೆ. ಬಟ್ ಯಾರಿಗಾದ್ರೂ ಕೂಡ ನೆಲ್ಲಿಕಾಯಿಯಾಗಿ ಪ್ರಸಾದವಾಗಿ ಕೊಡೋದ್ರಿಂದನೂ ತುಂಬಾ ಒಳ್ಳೆಯದು. ಸೊ ಬೆಟ್ಟದ ನೆಲ್ಲಿಕಾಯಿ ಮಿಸ್ ಮಾಡದೆ ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ಆದಿಶಂಕರಾಚಾರ್ಯರು ಕೂಡ ಹಾಗೆ ಕೆಲವೊಂದು ಕತೆಗಳಲ್ಲಿದೆ ನೋಡಿ ನೀವು.
ಭಿಕ್ಷೆ ಬೇಡೋಕೆ ಬಂದಾಗ ಏನನ್ನೂ ಇಲ್ಲ ಅಂದಾಗ ಒಂದು ಒಣಗೋಗಿರೋ, ಸೊ ನೆಲ್ಲಿಕಾಯಿ ಮನೇಲಿ ಏನೂ ಇಲ್ಲ ಅಂದಾಗ ಒಣಗೋಗಿರೋ ಒಂದು ನೆಲ್ಲಿಕಾಯಿನ ಕೊಟ್ಟು ಆ ದೇವರಿಗೆ ಪಾತ್ರರಾಗ್ತಾರೆ. ಸೊ ಆವಾಗ ಆ ಲಕ್ಷ್ಮಿನೇ ಅನುಗ್ರಹಿಸ್ತಾಳೆ. ಆವಾಗ ಬಂದು ಚಿನ್ನದ ನಾಣ್ಯಗಳಾಗಿ ಮನೆಯಲ್ಲೆಲ್ಲ ಚಿನ್ನದ ಮಳೆನೇ ಸುರಿಸ್ತಾಳೆ. ಆ ಶಕ್ತಿ ಇರುತ್ತೆ ಈ ನೆಲ್ಲಿಕಾಯಿಗೆ. ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಎಷ್ಟೇ ಬಡತನದಲ್ಲಿದ್ದರೂ ಈ ನೆಲ್ಲಿಕಾಯಿನ ಇಟ್ಟು ಪೂಜೆ ಮಾಡಿ ನೋಡಿ. ಹಾಗೆ ನಾವು ಮನೆಯಲ್ಲಿ ಮುತ್ತೈದೆಯರಿಗೆ ಯಾರಾದರೂ ಬಂದಾಗ ಈ ರೀತಿ ಕಡಲೆಕಾಳನ್ನ ಒಂದು ದಿನ ಮುಂಚೆನೇ ನೆನೆಸ್ಕೊಳ್ಳಿ. ನೆನೆಸ್ಬಿಟ್ಟು ನೀವು ತಾಂಬೂಲಕ್ಕೆ ಕೊಡೋದ್ರಿಂದ ಕೂಡ ತುಂಬಾ ಒಳ್ಳೆಯದು ಕಡಲೆಕಾಳು ನೆನೆಸಿ. ಸೊ ಇವಾಗ ತುಳಸಿ, ಬಿಲ್ವಪತ್ರೆ ಹಾಗೆ ನೆಲ್ಲಿಕಾಯಿ, ಈ ಕಡಲೆಕಾಳು, ಈ ಮೂರು ತುಂಬ ಇಂಪಾರ್ಟೆಂಟು ಈ ಪೂಜೆಗೆ. ಇದನ್ನು ಮುತ್ತೈದೆಯರಿಗೆ ಈ ರೀತಿ ತಾಂಬೂಲ ಎಲ್ಲ ರೆಡಿ ಮಾಡಿಕೊಂಡು ನೀವು ಬಳೆ, ಅರಿಶಿನ, ಕುಂಕುಮ ನೀವು ಏನು ಕೊಡ್ತೀರೋ ಅವರಿಗೆ ನಿಮ್ಮ ಇಷ್ಟ ಅನುಸಾರ, ಬಾಗಣಕ್ಕೆ ಅಂದರೆ ನೀವೇನು ಕೊಡ್ತೀರೋ ಕುಂಕುಮಕ್ಕೆ ಅರಿಶಿನ, ಕುಂಕುಮ, ಎಲೆ ಅಡಿಕೆ. ಹಾಗೆ ನೋಡಿ ಈ ರೀತಿ ಪ್ಯಾಕೆಟ್ನ ಮಾಡಿಟ್ಕೊಳ್ಳಿ. ನಾನು ಇದು ಲಾಸ್ಟ್ ಇಯರ್ದು, ಈ ಲಾಸ್ಟ್ ಇಯರ್ ನಮ್ಮ ಮನೇಲಿ ಪೂಜೆ ಮಾಡಿದಾಗ ನಾನು ಈ ರೀತಿ ಕೊಟ್ಟಿರೋದು. ಎಲ್ಲರೂ ಇದೇ ರೀತಿನ ಕೊಟ್ಟು ಸಾಕ್ಷಾತ್ ವಿಷ್ಣು ಲಕ್ಷ್ಮಿಗೆ ನಾವು ಪಾತ್ರರಾಗ್ತೀವಿ. ಅಷ್ಟು ನಮಗೆ ದೇವರ ಆಶೀರ್ವಾದ ಕೂಡ ಸಿಗುತ್ತೆ. ತಪ್ಪದೇ ಈ ಮೂರು ಕೆಲಸನ ಮಾಡ್ಕೊಳ್ಳಿ. ಬಿಲ್ವಪತ್ರೆಯಿಂದ ಅರ್ಚನೆ ಮಾಡಿ, ನೆಲ್ಲಿಕಾಯಿ ಪ್ರಸಾದ ರೂಪದಲ್ಲಿಡಿ, ಹಾಗೆ ಕಡಲೆಕಾಳು ನೆನೆಸಿ ಬರುವ ಮುತ್ತೈದೆಯರಿಗೆ ಕೊಡಿ. ತುಂಬಾ ಒಳ್ಳೆಯದಾಗುತ್ತೆ. ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ ಕಾಣ್ತೀರಾ. ಮತ್ತು ನೆಕ್ಸ್ಟ್ ವರ್ಷಕ್ಕೆಲ್ಲ ನೀವು ಎಷ್ಟೋ ಅಭಿವೃದ್ಧಿ ಆಗ್ತೀರಾ.